congress ನ ನಾಯಕ rahul gandhi ನಾಯಿ ತಿನ್ನೋ ಬಿಸ್ಕೆಟನ್ನು ಕಾರ್ಯಕರ್ತರಿಗೆ ತಿನ್ನಿಸ್ಬಿಟ್ರಾ? ಈ ಥರದೊಂದು ಸುದ್ದಿ ಬಹಳ ಬಹಳ ಓಡಾಡ್ತಾ ಇದೆ. rahul gandhi ಅವರು ನಾಯಿ ತಿನ್ನೋ ಬಿಸ್ಕೆಟನ್ನು ನಾಯೇ ತಿಂದೇ ಇದ್ದಾಗ ಕಾರ್ಯಕರ್ತರು ಕೊಟ್ಟು ತಿನ್ನಿಸ್ಬಿಟ್ರಂತೆ ಒಂದು ಸುದ್ದಿ ಹರಿದಾಡ್ತಾ ಇದೆ. ಒಂದಷ್ಟು ವಿಡಿಯೋನ ವೈರಲ್ ಕೂಡ ಆಗಿತ್ತು. ಇದೇನಿದು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ಗೊಂದಲ ಮೂಡಿಸ್ತಾ ಇದೆಯಲ್ಲ, ನಿಜಾನ ಇದು? rahul gandhi ನಾಯೇ ತಿಂದಿರೋ ಬಿಸ್ಕೆಟನ್ನು ಕಾರ್ಯಕರ್ತನಿಗೆ ಕೊಟ್ಟುಬಿಟ್ರಾ? ಚೆಕ್ ಮಾಡ್ಕೊಂಡು ಹೋದಾಗ ಅವ್ರ ಕಡೆಯಿಂದಲೇ ಒಂದು ಸ್ಪಷ್ಟೀಕರಣ ಬಂದಿದೆ. rahul gandhi ನಾಯಿ ಬಿಸ್ಕೆಟನ್ನು ಕಾರ್ಯಕರ್ತನ ಕೊಟ್ಟರಂತೆ ಅಂತೆ ಅಂತೆ ಅಂತೆಲ್ಲ ಇತ್ತಲ್ಲ, rahul gandhi ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡಬೇಕಾದ್ರೆ ಕಾರ್ಯಕರ್ತನಿಗೆ ಬಿಸ್ಕೆಟ್ ಕೊಡ್ತಕ್ಕಂಥ ಒಂದು ವಿಡಿಯೋ ಫುಲ್ ವೈರಲ್ ಆಗಿತ್ತು. ಬಿಸ್ಕೆಟನ್ನು ಕಾರ್ಯಕರ್ತನ ಕೊಟ್ಟಿದ್ದಾರೆ ನೋಡಿ ನೋಡಿ, ಆ ನಾಯಿ ತಿನ್ನಲಿಲ್ಲ ಬಿಸ್ಕೆಟು, ಅದನ್ನು ಕಾರ್ಯಕರ್ತನ ಕೊಟ್ಬಿಟ್ರು ಇವರು. ಇದು ಜಾರ್ಖಂಡ್ನಲ್ಲಿ ಸದ್ಯ ಭಾರತ್ ಜೋಡೋ ನ್ಯಾಯಯಾತ್ರೆ ನಡೀತಾ ಇದೆ. ಕಾರ್ಯಕರ್ತನಿಗೆ rahul gandhi ಕೊಡ್ತಕ್ಕಂಥ ಬೆಲೆ ಇದೇನಾ ಅಂತ BJP tweet ಕೂಡ ಮಾಡ್ತು. ಇದು ಫ್ಯಾಕ್ಟ್ ಚೆಕ್ ಅಂತಾರೆ ಇದನ್ನು. ಫ್ಯಾಕ್ಟ್ ಚೆಕ್, ಸತ್ಯ ಏನಿದು, ನಿಜಾನ ಇದು? ಅವರು ನಾಯಿ ಬಿಸ್ಕೆಟ್ ತಿಂದಿದ್ದಾಗ ಕಾರ್ಯಕರ್ತನ ಕೊಟ್ಟುಬಿಟ್ರಾ, ಆದರೆ ನಾಯಿ ತಿಂತಾ ಇಲ್ಲ ನೀನು ತಿನ್ನು ಅಂತ ಕೊಟ್ರಾ ಅವ್ರಿಗೆ? ಪ್ರಶ್ನೆ ಬರುತ್ತಲ್ಲಿ. ವಿಡಿಯೋ ನೋಡಿದಾಗ, ಇಷ್ಟೊಂದು ಪೋರ್ಷನ್ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಹೌದೌದು, ನಾಯಿ ಕೊಟ್ಟಿದ್ದಾರೆ rahul gandhi, ಅದು ತಿನ್ನಲಿಲ್ಲ, ಅದು ತಿಂದೇ ಇದ್ದಾಗ ಅದನ್ನೇನು ಮಾಡಿದ್ರು ಇವರು, ಆ ನಾಯಿ ಮಾಲೀಕನ ಕೊಟ್ಟರು ಅಂತ. ಅವಾಗ ಮಾಲೀಕ ತಿನ್ಬಿಡ್ಲಿ, ನಾಯಿ ತಿಂದಿಲ್ಲ ವೇಸ್ಟ್ ಆಗ್ಬಿಡ್ದು ನೀನು ತಿನ್ಕೋ ಅಂತ ಅರ್ಥ ಬರುವ ರೀತಿಯಲ್ಲಿ ಒಂದಷ್ಟು ಟ್ವೀಟು ಓಡಾಡ್ತಾ ಇತ್ತು. ಕಾರ್ಯಕರ್ತರಿಗೆ ಇದೇನ್ರಿ rahul gandhi ಕೊಡೋ ಬೆಲೆ ಅಂತ ಒಂದು ಕಡೆ BJP tweet ಕೂಡ ಮಾಡ್ತು. ಆದರೆ ವಿಡಿಯೋ ಹಿಂದಿನ ಅಸಲಿಯತ್ತಿದೆಯಲ್ಲ, ಅಸಲಿಯತ್ತು ಇದು ವೈರಲ್ ಆಗಿರೋ ಮಸಲತ್ತಿದೆಯಲ್ಲ, ಇದೇ ಬೇರೆ ಕಥೆ ಈಗ ಹೇಳ್ತಾ ಇದೆ. ಇದ್ರದ್ದು ಚೆಕ್ ಮಾಡ್ಕೊಂಡಾಗ ಇಲ್ಲಿ ಏನಿದೆ ಅಂದರೆ, rahul gandhi ಬಿಸ್ಕೆಟ್ ಕೊಟ್ಟಾಗ ಆ ನಾಯಿಗೆ ಹೊಸಬ್ರ ಬಳಿ ಹೋಗಿ ಆ ಥರ ಅದು ಊಟ ಮಾಡಲ್ವಂತೆ, ಅದು ಗಾಬರಿ ಆಗಿತ್ತಂತೆ. ಆ ನಾಯಿಗೆ ಅದು ಗಾಬರಿ ಆಗಿತ್ತು, ಯಾರೋ ಹೊಸಬ್ರು ಬರ್ತಿದ್ದಾರೆ ಅಂತ ಹೇಳಿ. ಅದಕ್ಕೆ rahul gandhi ಏನು ಮಾಡಿದ್ದಾರೆ, ಅದರ ಮಾಲೀಕರಿಗೆ ಕೊಟ್ಬಿಟ್ಟು ನೀವೇ ತಿನ್ನಿಸಿ, ಅದಕ್ಕೆ ನೀವೇ ತಿನ್ನಿಸಿ, ನಾನು ಕೊಡೋದು ನೋಡಿ ಅದು ಹೆದರ್ಕೊಳ್ತಾ ಇದೆ, ಅದು ನೀವು ಕೊಟ್ಟಾಗ ತಿನ್ಬಹುದೇನೋ ಅಂತ ಅವ್ರು ಕೊಟ್ರಂತೆ. ಗಾಬರಿಯಾಗಿ ಅದು ತಿಂತಾ ಇಲ್ಲ ಅಷ್ಟೇ. ಜನಜಂಗುಳಿನೂ ಜಾಸ್ತಿ ಇದೆ ಇಲ್ಲಿ, ತುಂಬ ಜನ ಕಾರ್ಯಕರ್ತರಿದ್ದಾರೆ, ಸೌಂಡ್ ಇದೆ, ಗದ್ದಲ ಇದೆ, ಯಾಕೋ ನಾಯಿ ಭಯ ಪಡ್ತಾ ಇದೆ, ಹಾಗಾಗಿ ನೀವು ತಿನ್ನಿಸಿ ಅಂತ ಹೇಳಿ ಆ ನಾಯಿಯ ಮಾಲೀಕ ಇದ್ರಲ್ಲ ಅವ್ರಿಗೆ ಆ ಬಿಸ್ಕೆಟನ್ನು ಕೊಡ್ತಾರೆ. ಆ ಒಂದು ವಿಡಿಯೋ ಅಲ್ಲಿದೆ. ಸೊ ಇಲ್ಲೇನಾಗಿದೆ, ಅದಕ್ಕೆ ಬಂದಿದ್ದೇನು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾಯಿ ತಿಂದಿಲ್ಲ ಅದಕ್ಕೆ ಇವ್ರು ಕೊಟ್ಬಿಟ್ರು ಅಂತ. ಆ ನಾಯಿ ಮಾಲೀಕ ಅವರೇ ಅಂತೆ. ನೀವು ಕೊಟ್ಟರೆ ಮಾಲೀಕ ನಿಮ್ಮ ಪ್ರೀತಿ ಇರುತ್ತಲ್ಲ, ನಿಮ್ಮಿಂದ ತಿನ್ಬೋದು ಅಂತ ಕೊಟ್ರಂತೆ. ಸೊ ಈ ವಿಷಯ ಏನಾಯಿತು, ಕಾರ್ಯಕರ್ತರು ಕೊಡೋ ಬೆಲೆ ಇದೇನೇನಾ? ನಾಯಿ ತಿಂದಿರೋ ಬಿಸ್ಕೆಟನ್ನು rahul gandhi ಅವರು ಕಾರ್ಯಕರ್ತನ ಕೊಟ್ಟು ತಿನ್ನಿಸ್ಬಿಟ್ಟಿದ್ದಾರೆ. ಅವ್ರು ತಿಂದಿಲ್ಲ ಅಲ್ಲಿ, ಯಾರು ಆ ಮಾಲೀಕರು ತಿನ್ನಬೇಕಿತ್ತಲ್ವೇ, ಅವ್ರು ತಿಂದಿಲ್ಲ ಅಲ್ಲಿ. ಆ ನಂತರ ನೀವು ಕೊಟ್ಟು ನಾಯಿಗೆ ತಿನ್ನಿಸಿ ಅಂತ ಅವ್ರು ಹೇಳಿದ್ದಾರಂತೆ. ಇದು ವೈರಲ್ ಚೆಕ್ ಮಾಡಿದಾಗ ಅಥವಾ ಒಂದು ಫ್ಯಾಕ್ಟ್ ಚೆಕ್ ಮಾಡಿದಾಗ ಆಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಜೊತೆಗೆ ಸ್ಪಷ್ಟೀಕರಣ ಕೂಡ ಆ ಕಡೆಯಿಂದನೇ ಬಂದಿದೆ. ಇಲ್ಲಿ ನನಗೆ ಕೊಟ್ಟಿದ್ದಂಥ ಓನರೇ ಹೇಳಿದ್ದಾರೆ, ಇಲ್ಲ ಇಲ್ಲ ನನಗೆ ಕೊಟ್ಟಿದ್ದಲ್ಲ, ನಾನು ತಿನ್ನುವಂತ ಕೊಟ್ಟಿದ್ದಲ್ಲ rahul gandhi ಅವರು, ಅದನ್ನು ಅವ್ರು ಕೊಟ್ಟಿದ್ದು ನಾಯಿಗೆ ತಿನ್ನಿಸ್ಬಿಡಿ, ಹೆದರ್ಕೊಂಡಿದೆ, ಇಲ್ಲೆಲ್ಲ ತುಂಬ ಗಾಬರಿ ಆಗಿದೆ, ಅದು ತುಂಬ ಶಬ್ದ ಇದೆ ಇಲ್ಲಿ ಯಾತ್ರೆ ಟೈಮಲ್ಲಿ, ಆ ಶಬ್ದಕ್ಕೆ ಅದು ಹೆದರ್ಕೊಂಡಿದೆ, ಪಾಪ ಅದು ಒಂಥರ ನಡುಗ್ತಾ ಇದೆ, ಅದು ನೀವೇ ಕೊಟ್ಟು ತಿನ್ನಿಸಿ ಅಂತ ಅವ್ರು ಕೊಟ್ಟರು. ಹಾಗಾಗಿ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ಹೇಳಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಇದೆಯಲ್ಲ, ಆ ಅರ್ಥಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ ಆಯಿತಾ ಗೊತ್ತಿಲ್ಲ. ಬಟ್ ವಿಡಿಯೋ ಚೆಕ್ ಮಾಡಿಕೊಂಡಾಗ, ಫ್ಯಾಕ್ಟ್ ಚೆಕ್ ಮಾಡಿದಾಗ, ಜೊತೆಗೆ ಸ್ಪಷ್ಟೀಕರಣವನ್ನು ಚೆಕ್ ಮಾಡಿದಾಗಲೂ ಕೂಡ ಈ ವಿಷಯ ಸಿಗ್ತಾ ಇದೆ.
What is the video that went viral? No, what do you mean is a dog owner? I didn't understand. Yes, I called the dog and the owner, he came. Oh yeah, because वो बिल्कुल घबराया हुआ था, कांप रहा था, और मैंने जब उसको बिस्किट दिया वो डर गया, तो मैंने उसको मालिक को दिया कि भैया आप दे दो, ये आपसे आपके हाथ से खा लेगा। फिर वो मालिक ने उसको दिया, वो खा गया। तो इसमें मतलब इशू क्या है? No, where is ये congress कार्यकर्ता? वो कुत्ते को लाया मेरे पास, कुत्ता घबराया हुआ था, मैंने उसको खाने को दिया, वो कांप रहा था ऐसे, फिर मैंने कहा भैया आप खिला दो, उसने खिला दिया। हाँ जी, मतलब ये कुत्तों से ऑब्सेशन क्या है? नहीं सचमुच ये बीजेपी के लोगों को कुत्तों से ऑब्सेशन क्या है? कुत्तों ने क्या बिगाड़ा है?
ये राहुल सर के साथ में फोटो खिंचाया है। हाँ। देखिए उसको बिस्कुट दिया गया है। चल डॉग है। ये राहुल सर के साथ में फोटो खिंचाया है। हाँ। देखिए उसको बिस्कुट दिया गया है।
ತಿಳಿಸ್ಕೊಳ್ಳೋಕ್ಕೆ ಸಂತೋಷ ಇದ್ರೆ ಸಂತೋಷ. rahul gandhi ನಾಯಿಗೆ ಬಿಸ್ಕೆಟ್ ಕೊಡ್ತಾರೆ, ನಾಯಿ ಬಿಸ್ಕೆಟ್ ತಿಂದಿಲ್ಲ ಅಂತ ಕಾರ್ಯಕರ್ತನಿಗೆ ಬಿಸ್ಕೆಟ್ ತಿನ್ನಿಸ್ಬಿಟ್ರು ಅಂತ ಒಂದು ವಿಡಿಯೋ ಬಹಳ ಬಹಳ ವೈರಲ್ ಆಗ್ತಾ ಇತ್ತು. ಬಟ್ ಇದನ್ನು ಒಂದು ಕಡೆ ಸ್ಪಷ್ಟೀಕರಣವನ್ನು ಫಾಲೋ ಮಾಡಿದ್ವಿ. ನಿಜಾನ ಇದು? ಆ ಬಿಸ್ಕೆಟನ್ನು ನಾಯಿ ಕೊಟ್ಟಾಗ ತಿಂದೇ ಇದ್ದಾಗ ಕಾರ್ಯಕರ್ತರು ತಿನ್ನಿಸ್ಬಿಟ್ರು ಅಂತ ನೋಡಿದಾಗ ಅಲ್ಲಿ ಎಲ್ಲಿಯೂ ಕೂಡ ಕಾರ್ಯಕರ್ತ ಬಿಸ್ಕೆಟ್ ತಿಂದಿರೋ ವಿಡಿಯೋ ನಮಗೆ ಸಿಕ್ಕಿಲ್ಲ. ಸಿಕ್ಕಿದ್ರೆ ಆದರೂ ತೋರಿಸ್ಲಿ. ಇದು ಒಂದು ಭಾಗ. ಎರಡನೆಯ ಭಾಗ ಯಾಕೆಂದರೆ ಏನಿದೆ ಅದನ್ನು ಹೇಳಬೇಕಾಗತ್ತೆ ನಾವು. ಎರಡನೆಯ ಭಾಗ ಏನು ಅಂತ ಹೇಳಿದ್ರೆ, ಕಾರ್ಯಕರ್ತನಿಗೆ ನಾಯಿ ಆ ಬಿಸ್ಕೆಟ್ ತಿಂದೇ ಇದ್ದಾಗ ಅವರು ಬರೀ ಕಾರ್ಯಕರ್ತ ಆಗಿರಲಿಲ್ಲ, ನಾಯಿ ಮಾಲೀಕ ಕೂಡ ಆಗಿದ್ದರು. ನಾಯಿನ ಸಾಕಿರೋದು ಅವರೇ, ಅವರ ಮುದ್ದಿನ ಪ್ರಾಣಿ ಅದು. ಸೊ ಅವರೇನು ಮಾಡಿದ್ದಾರೆ, ಅವ್ರು ಕೊಟ್ಟಾಗ ಆ ನಾಯಿ ಬಿಸ್ಕೆಟ್ ತಿಂದಿದೆ. rahul gandhi ಏನು ಹೇಳ್ತಿದ್ದಾರೆ, ಈ BJPಯವ್ರಿಗೆ ನಾಯಿಗಳ ಕಂಡ್ರೆ ಇಷ್ಟೊಂದು ದ್ವೇಷ ಯಾಕಪ್ಪ, ಇವ್ರು ನಾಯಿನೂ ಬಿಡ್ತಾ ಇಲ್ವಾ ಇವರು, ಇಷ್ಟೊಂದು ಅಬ್ಸೆಷನ್ ಯಾಕೆ ಇವ್ರಿಗೆ ಅಂತ rahul gandhi ಕೇಳ್ತಿದ್ದಾರೆ. ಅದು ಗಾಬರಿ ಆಗಿಬಿಟ್ಟಿತ್ತು. ಘಬರಾಗಯಾತ ಓ ಕುತ್ತೇನೆ ಬಹುತ್ ಘಬರಾಗಯಾತ ಅಂದರೆ ತುಂಬ ಅಲ್ಲಿ ಶಬ್ದ ಇತ್ತು, ಹೆದರ್ಕೊಂಡ್ಬಿಟ್ಟಿತ್ತು. ನಾನು ತಿನ್ಸಕ್ಕೆ ಹೋದಾಗ ತಿನ್ನಲಿಲ್ಲ ಅದು. ಸಾಕಿರೋರು ಇದ್ದಾರಲ್ಲ ಅವ್ರು ಕೊಟ್ಟರೆ ತಿನ್ಬೋದೇನೋ ಅಂತ ಹೇಳಿ ನಾನು ಕೊಟ್ಟೆ ಅಂತ ಅವ್ರು ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ಇದು ವೈರಲ್ ಆಗಿದ್ದು ನೋಡಿದ್ರೆ ಏನೋ ನಾಯಿ ತಿಂದಿರೋ ಬಿಸ್ಕೆಟನ್ನು ಕಾರ್ಯಕರ್ತ ತಿನ್ನಿಸ್ಬಿಟ್ಟಿದ್ದಾರೆ ಅಂತ ಹೇಳಿ. ಏನಾಗಿತ್ತು ಇದರಲ್ಲಿ ಅಂತ?
Ramakant, ಪ್ರಮುಖವಾಗಿ rahul gandhi ಅವರು ಭಾರತ ಜೋಡೋ ಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಭಾರತ ಏನು, ಭಾರತದ ಮೂಲ ಸಮಸ್ಯೆಗಳೇನಿದಾವೆ, ಭಾರತದ ಯುವಕರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಯುವಕರ ಸಮಸ್ಯೆ ಏನು, ರೈತರ ಸಮಸ್ಯೆ ಏನು, ಸೈನಿಕರ ಸಮಸ್ಯೆ ಏನು, ಮಾಜಿ ಸೈನಿಕರನ್ನ ಕೂಡ ಅವರು ಭೇಟಿಯಾಗಿ ಮಾತನಾಡ್ತಾ ಇದ್ದಾರೆ, ಅನೇಕ ವಿದ್ಯಾರ್ಥಿಗಳನ್ನ ಕೂಡ ಭೇಟಿಯಾಗ್ತಾ ಇದ್ದಾರೆ. ಸದ್ಯದ ದೇಶದ ಚಿಂತನೆ ಏನಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋಕೆ ಅಂತ rahul gandhi ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಳೆದ ಬಾರಿ ಭಾರತ ಜೋಡೋ ಯಾತ್ರೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ congress ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿತ್ತು. rahul gandhi ಅವರ ಇಮೇಜ್ ಅನ್ನ ಡ್ಯಾಮೇಜ್ ಮಾಡೋದಕ್ಕೆ ಅಂತ ಸಾವಿರಾರು ಕೋಟಿ ಹಣ ಖರ್ಚು ಮಾಡಲಾಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ಅನ್ನುವಂತಹ ಗಂಭೀರ ಆರೋಪ ಮಾಡಿತ್ತು. ಇವತ್ತಿನ ಈ ಒಂದು ಟ್ವೀಟ್ ಅನ್ನ ನೋಡಿದಾಗ, ಒಂದು ಮಿಸ್ಗೈಡೆನ್ಸ್ ವಿಡಿಯೋವನ್ನ ನೋಡಿದಾಗ ಕೂಡ ಇದು ಸತ್ಯಾನ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ rahul gandhi ಅವರು ಹಲವಾರು ಬಾರಿ ಮಾತನಾಡಿದಂತಹ ಸಂದರ್ಭದಲ್ಲಿ ನೋಡಿ, ಯಾವಾಗ GST ಜಾರಿ ಮಾಡಲಾಗತ್ತೆ ಆ ಸಂದರ್ಭದಲ್ಲಿ rahul gandhi ದೇಶವನ್ನ ಎಚ್ಚರಿಸ್ತಾರೆ, ಅದು ಸತ್ಯ ಕೂಡ ಆಗತ್ತೆ. ನೋಟ್ ಬ್ಯಾನ್ ಸಂದರ್ಭದಲ್ಲಿ ಭಾರತವನ್ನ ಎಚ್ಚರಿಸ್ತಾರೆ, ಅದಾದ ಬಳಿಕ ಭಾರತ ನೋಟ್ ಬ್ಯಾನ್ ಬಳಿಕ ಸಾಕಷ್ಟು ಅನುಭವಿಸಿದ್ದು ಕೂಡ ಇದೆ. ಕೋವಿಡ್ ಸಂದರ್ಭದಲ್ಲೂ ಕೂಡ rahul gandhi ದೇಶವನ್ನ 1.5 ತಿಂಗಳ ಮುಂಚೆಯೇ ಎಚ್ಚರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಕೂಡ ಭಾರತ ಅದನ್ನ ನೋಡುವಂತಹ ಕೆಲಸವನ್ನ ಮಾಡಿದೆ. ಸತ್ಯ ಏನು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಾಯಿತು. ಇದಾದ ಬಳಿಕ ಅದಾನಿ ಅವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ rahul gandhi ಅವರು ಅವರ ಶೇರ್ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಎಚ್ಚರಿಸ್ತಾರೆ, ಅದನ್ನು ಕೂಡ ನಾವು ನೋಡಿದ್ದೀವಿ. rahul gandhi ಅವರ ಪ್ರಬುದ್ಧತೆಗೆ ಸಂಬಂಧಪಟ್ಟಂತೆ ಇವತ್ತವರು ಏನು ಮಾಡ್ತಾ ಇದ್ದಾರೆ, ಯಾವ ಜನರನ್ನ ಭೇಟಿ ಆಗ್ತಾ ಇದ್ದಾರೆ, ರೈತರ ಸಮಸ್ಯೆ ಏನು, ಈ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಿನ ಚರ್ಚೆ ಆಗ್ತಾ ಇಲ್ಲ. ದೇಶ ಕೂಡ ಇವತ್ತು rahul gandhi ಅವರನ್ನ ಯಾವ ಕಾರಣಕ್ಕೆ ಕೇಳ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಸಹಜವಾಗಿ ಎದುರಾಗತ್ತೆ. ಆ ಸಂದರ್ಭದಲ್ಲಿ rahul gandhi ಅವರ ವ್ಯಕ್ತಿತ್ವ ಇದೆಯಲ್ಲ, ಅದನ್ನ ಡ್ಯಾಮೇಜ್ ಮಾಡುವಂತಹ ಕೆಲಸ ಏನಾದರೂ ಆಗ್ತಾ ಇದೆಯಾ? ಯಾಕಂದ್ರೆ ಈ ಒಂದು ಟ್ವೀಟ್ ಇದೆಯಲ್ಲ, ನಾಯಿ ಬಿಸ್ಕೆಟ್ ಅನ್ನ ಕಾರ್ಯಕರ್ತರಿಗೆ ಕೊಟ್ಟರು ಅನ್ನುವಂತಹ ವಿಡಿಯೋ ಇದೆಯಲ್ಲ, ಇದನ್ನ ಖುದ್ದು ಬಿಜೆಪಿಯ IT ಸೆಲ್ನ ರಾಷ್ಟ್ರೀಯ ಮುಖ್ಯಸ್ಥರಾಗಿರುವಂತಹ ಅಮಿತ್ ಮಾಳವೀಯ ಅವರು ಕೂಡ ಹಂಚಿಕೊಂಡಿದ್ದಾರೆ. ಕಾರ್ಯಕರ್ತರಿಗೆ rahul gandhi ಅವರು ತೋರುವಂತಹ ಒಂದು ಬೆಲೆ ಇದೆಯಲ್ಲ, ಕೊಡುವಂತಹ ಬೆಲೆ ಏನಿದೆಯಲ್ಲ, ಅದು ಇಷ್ಟೇನಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಆದರೆ ಸತ್ಯಾಸತ್ಯತೆ ಯಾವಾಗ ಈ ಒಂದು ವಿಡಿಯೋ ಸಾಕಷ್ಟು ಟ್ವಿಟ್ಟರ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತೆ, ಇದಾದ ಬಳಿಕ ಆ ನಾಯಿಯ ಮಾಲೀಕ ಏನಿದ್ದಾನೆ ಅವರೇ ಸಾಮಾಜಿಕ ಜಾಲತಾಣದ ಹಾಗೂ ಮಾಧ್ಯಮಗಳ ಮುಂದೆ ಬರ್ತಾರೆ, ಇಲ್ಲ ನಾನು ನನ್ನದೇ ನಾಯಿಯಾಗಿತ್ತು, ನಾನು ಕಾರ್ಯಕರ್ತನಾಗಿದ್ದೆ, rahul gandhi ಅವರ ಬಳಿಯಲ್ಲಿ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ನಾಯಿ ಹೆದರಿತ್ತು, ಬಿಸ್ಕೆಟ್ ತಿಂದಿರಲಿಲ್ಲ, ಇದೇ ಕಾರಣಕ್ಕಾಗಿ ನನಗೆ ನಾಯಿಗೆ ಬಿಸ್ಕೆಟ್ ತಿನ್ನಿಸುವಂತ ಕೊಟ್ಟಿದ್ರು ಅನ್ನುವಂತಹ ಮಾತನ್ನ ಸ್ಪಷ್ಟಪಡಿಸಿದ್ದಾರೆ.
Okay
rahul gandhi ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
okay, thank you Santosh.